ರುದ್ರೇಶ್ ಅವರೇ, ಇವತ್ತು ಆಲೂರು ಪಟ್ಟಣ ಪಂಚಾಯಿತಿಯಲ್ಲಿ ಅಲ್ಲಿಯ ಮುಖ್ಯಾಧಿಕಾರಿ ಬಸವರಾಜ್ ಅವರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹೇಗೆ ಯಾಕೆ ಯಾವ ರೀತಿ ಅವರು ಟ್ರ್ಯಾಪ್ ಆಗಿದ್ದಾರೆ, ಇದ್ರ ಬಗ್ಗೆ ಹೇಳ್ತೀರಾ ರುದ್ರೇಶ್ ಅವರೇ?
ಸರ್, ಇಲ್ಲಿ ಏನಾಗಿದೆ ಅಂದರೆ ಹಾಲು ಹಾಸನದ ನಗರದ ನಿವಾಸಿ ಯೂನಸ್ ಅನ್ನೋರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ ಆ ಲೋಕಾಯುಕ್ತ ಎಸ್ ಪಿ ಅವರಾದ ನಂದಿನಿ ಮೇಡಮ್ ಹಾಗೂ ಇನ್ಸ್ಪೆಕ್ಟರ್ ಆದ ಬಾಲು ಅವರು ದಾಳಿ ನಡೆಸಿದ್ದಾರೆ.
ಹಾ ಹಾ
ದಾಳಿ ನಡೆಸಿದಾಗ ಬಾ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬಸವರಾಜು ಅವರು ಏನಿದ್ದಾರೆ, ಅವರು ಎಪ್ಪತ್ತು ಸಾವಿರ ರೂಪಾಯಿ ನಗದನ್ನು ಸ್ವೀಕರಿಸಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ.
ಹಾ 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 ಅಲ್ಲ, ಯಾವ ಕೆಲಸಕ್ಕೆ ಅಂತ ಅವರು ಇಷ್ಟು ಡಿಮ್ಯಾಂಡ್ ಮಾಡ್ತಾ ಇದಾರಂತೆ?
ಯೂನುಸ್ ಅನ್ನೋ ವ್ಯಕ್ತಿ ಅನ್ನೋರು ಇಲ್ಲಿ ಒಂದು ಜಾಗನ ಒಂದು ಎಕರೆ ಹದಿನೇಳು ಗುಂಟೆ ಜಾಗನ ಭೋಗ್ಯ ಕಾನೂನಿನ ಮೇಲೆ ಮರದ ಸಾಮಿಲ್ ನಡೆಸಲು
ಹಾ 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 ಹಾ
ಪರವಾನಿಗೆ ಪಡೆಯಲು ಅವ್ರ ಹತ್ರ ಪರವಾನಿಗೆ ಪಡೆಯಲು ಹೋದಾಗ ಅವರು ಎರಡೂವರೆ ಲಕ್ಷ ಬೇಡಿಕೆ ಇಟ್ಟಿದ್ದಾರೆ.
ಹಾ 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 ಹಾ
ಎರಡೂವರೆ ಲಕ್ಷ ಬೇಡಿಕೆನಲ್ಲಿ ಐವತ್ತು ಐವತ್ತು ಸಾವಿರ ಎರಡು ಬಾರಿ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಹಾ ಹಾ ಹಾ
ಇದು ಮೂರನೇ ಬಾರಿ ಮತ್ತೆ ಹಣದ ಬೇಡಿಕೆ ಇಟ್ಟಾಗ ಎಪ್ಪತ್ತು ಸಾವಿರ ನಗದು ರೆಡ್ ಹ್ಯಾಂಡ್ ಆಗಿ ಕೊಡಬೇಕಾದ್ರೆ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ.
ಹಾ ಹಾ ಮತ್ತೆ ಅವ್ರು ಎಷ್ಟು ದಿನ ಆಯ್ತು ಬಸವರಾಜ್ ಅವರು ಇಲ್ಲಿ ನಿಮ್ಮ ಆಲೂರು ಪಟ್ಟಣ ಪಂಚಾಯತಿಗೆ ಬಂದು?
ಈಗ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬಸವರಾಜು ಅವರು ಈಗ ಆಲೂರು ತಾಲೂಕಿನಲ್ಲಿ ಅಧಿಕಾರಕ್ಕೆ ಬಂದು, ಅಂದ್ರೆ ಇಲ್ಲಿ ಅವ್ರ ಕರ್ತವ್ಯಕ್ಕೆ ಹಾಜರಾಗಿ ಕೇವಲ ಮೂರ್ನಾಲ್ಕು ತಿಂಗಳುಗಳು ಮಾತ್ರ ಆಗಿದೆ.
ಓ, ಮೂರು ತಿಂಗಳು ಅಷ್ಟೇನೆ.
ಈ ಮೂರ್ನಾಲ್ಕು ತಿಂಗಳು ಅವಧಿನಲ್ಲೇ ಈ ದೊಡ್ಡ ಭ್ರಷ್ಟಾಚಾರದಲ್ಲೇ ಆ ಭ್ರಷ್ಟಾಚಾರ ಲೋಕಾಯುಕ್ತ ದಾಳಿಗೆ ಸಿಕ್ಕಿಬಿದ್ದಿದ್ದಾರೆ.
ಹಾ ಹಾ
ಈಗ ಇವತ್ತು ಈ ದಿನ ಏನು ಲೋಕಾಯುಕ್ತರ ದಾಳಿ ಆಯಿತು, ಈ ದಾಳಿಯಲ್ಲಿ ನಮ್ಮ Lokayukta S P Nandini madam ಅವರ ನೇತೃತ್ವದಲ್ಲಿ ಶಿಲ್ಪಾ ಮೇಡಮ್ ಹಾಗೂ ಬಾಲು ಅವರ ಕಾರ್ಯಾಚರಣೆಯಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬಸವರಾಜು ಅವರು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ.
ಓಕೆ ಓಕೆ ರುದ್ರೇಶ್ ಅವರೇ, thank you.
ಹಾಂ, ಧನ್ಯವಾದಗಳು ಸರ್.